ಟೋಕರಿ ಕೋಳಿ ಸಮಾಜ ಸಂಘದ ಜಿಲ್ಲಾಧ್ಯಕ್ಷರಾಗಿ ಸಮಾಜ ಸಂಘಟಿತ ಆಗಬೇಕು ಅನ್ನುವಂಥ ದಿಸೆಯಲ್ಲಿ ಸದಾಕಾಲ ಕಾರ್ಯಪ್ರವೃತ್ತರಾಗಿರುವ ಶರಣ ಜಗನ್ನಾಥ್ ಜಮಾದಾರ್ ಸರ್ ಅವರಿಗೆ ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಅನಂತ ಶರಣಾರ್ಥಿ. ಸರ್ಕಾರಿ ನೌಕರರ ಸಂಘ ಭಾಲ್ಕಿ ಶರಣರು ಕೂಡ ಪೂಜ್ಯ ಅಪ್ಪಗಳವರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿ ಅವರಿಗೂ ಸಹ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಶರಣಾರ್ಥಿಗಳನ್ನು ತಿಳಿಸೋಣ. ನಮ್ಮ ಪರ್ಸಪ್ಪ ತಳವಾರ್ ಸರ್ ಬಂದ್ರೆ ವೇದಿಕೆ ಬರಬೇಕಾಗಿ ವಿನಂತಿಸ್ತೇನೆ. ಇದೇ ಸಂದರ್ಭದಲ್ಲಿ ನಮ್ಮ ಭಾವರಾವ್ ನೆಲ್ವಾಡೆ ಅವರು, ತಾಲೂಕಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ಅವರು ಸಹ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಜೊತೆಗೆ ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಬೀದರ್ನ ನಮ್ಮ ಕಾಶಿನಾಥ್ ಬೋರೆ ಸರ್ ಅವರು, ತಾವು ಸಹ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಜಿಲ್ಲಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಸ್ವಾಮಿ ಸರ್ ಅವರು, ಕರ್ನಾಟಕ ರಾಜ್ಯ ರೈತ ಸಂಘ ಘಟಕ ಬೀದರ್ನ ಅಧ್ಯಕ್ಷರು, ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿ ಉಪಸ್ಥಿತರಿರುವ ಶರಣ ಮಲ್ಲಿಕಾರ್ಜುನ್ ಸ್ವಾಮಿ ಸರ್ ಅವರು ಕೂಡ ಪೂಜ್ಯ ಅಪ್ಪಗಳವರಿಂದ ಈ ಸಂದರ್ಭದಲ್ಲಿ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಜೊತೆಗೆ ವಿಠಲರಾವ್ ಮೇತ್ರಿ ಸರ್ ಅವರು, ಜಿಲ್ಲಾ ರೈತ ಸಂಘದ ಮುಖಂಡರು, ಅವರು ಸಹ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿಯನ್ನ ಮಾಡ್ತೇನೆ. ಶರಣ ಸೋಮನಾಥ್ ಯಡ್ಕೂರ್ ಅವರು, ತಾಲೂಕಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ತಾವು ಸಹ ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ಕೂಡ ಮನವಿಯನ್ನ ಮಾಡ್ತೇನೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಶರಣೆ ಶಾಂತಮ್ಮ ಮುಲಿಗೆ ಹಜನಾಳ್ ಅವರು, ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಬೀದರ್ ಅವರು ಸಹ ವೇದಿಕೆಗೆ ಆಗಮಿಸಬೇಕು. ಜೊತೆಗೆ ಕಾರ್ಯಕ್ರಮದ ವೇದಿಕೆಗೆ ಶರಣೆ ಅನ್ನಪೂರ್ಣ ಬಿರಾದರ್ ಬಾಜೋಳಗ ಅವರು ಸಹ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ಭಾಲ್ಕಿ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರು, ರಾಜ್ಯ ರೈತ ಸಂಘದ್ದು. ಜೊತೆಗೆ ಇದೇ ಸಂದರ್ಭದಲ್ಲಿ ಶಿವಕುಮಾರ್ ಜಲ್ದೆ ಅವರು ಸಹ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ವೇದಿಕೆ ಬರಬೇಕು. ಶಿವಾಜಿರಾವ್ ಸಿಂಧೆ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಜೊತೆಗೆ ಕಾರ್ಯಕ್ರಮದಲ್ಲಿ ನಮ್ಮ ಮಹರ್ಷಿ ವಾಲ್ಮೀಕಿ ಟೋಕರಿ ಕೋಳಿ ಸಂಘ ಭಾಲ್ಕಿಯ ಅಧ್ಯಕ್ಷರು ಆಗಿರುವ ಅರವಿಂದ್ ಜಮಾದರ್ ಅವರು ಸಹ ಬಂದು ಈ ಸಂದರ್ಭದಲ್ಲಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಅದೇ ರೀತಿ ಅಂಬಿಗರ ಚೌಡಯ್ಯ ಸಮಾಜ ಸಂಘ ಭಾಲ್ಕಿಯ ಹಿರಿಯ ಮುಖಂಡರು ಆಗಿರುವ ಅಶೋಕ್ ಅಂಬಿಗರ್ ಅವರು ಕೂಡ ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇನೆ. ಕಾರ್ಯಕ್ರಮದ ವೇದಿಕೆ ಮೇಲೆ ಗೌರವ ಉಪಸ್ಥಿತರಿರ್ತಕ್ಕಂತಹ ಅತಿಥಿಗಳಿಗೂ ಸನ್ಮಾನ, ಪೂಜ್ಯರಿಂದ ಆಶೀರ್ವಾದ ಸನ್ಮಾನ ನೆರವೇರ್ತಾ ಇದೆ. ನಮ್ಮ ಅರವಿಂದ್ ಜಮಾದಾರ್ ಅವರು, ಅಶೋಕ್ ಅಂಬಿಗಾರ್ ಅವರು, ಜೊತೆಗೆ ಅಂಬಿಗರ ಚೌಡಯ್ಯ ಸಮಾಜ ಸಂಘದ ಯುವ ಘಟಕದ ಅಧ್ಯಕ್ಷರು ಆಗಿರುವ ಶರಣ ಸಂತೋಷ್ ನಾಟೇಕರ್ ಅವರು, ಅವರು ಸಹ ಪೂಜ್ಯ ಅಪ್ಪಗಳವರಿಂದ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ವೇದಿಕೆ ಬರಬೇಕಾಗಿ ವಿನಂತಿಸಿಕೊಳ್ತೇನೆ. ಜೊತೆಗೆ ನಮ್ಮ ದಾಡಿಗೆ ಗ್ರಾಮ ಪಂಚಾಯತ್ನ ಸದಸ್ಯರು ಆಗಿರುವ ಶರಣೆ ಶ್ರೀದೇವಿ ಲಾಲಪ್ಪ ಕಲ್ಲುಗೋಡು ಅವರು ಕೂಡ ವೇದಿಕೆಗೆ ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ತಮ್ಮಲ್ಲಿಯೂ ಕೂಡ ಮನವಿಯನ್ನ ಮಾಡ್ತೇನೆ. ಜೊತೆಗೆ ಇಂದಿನ ಈ ಒಂದು ಕಾರ್ಯಕ್ರಮದ ವೇದಿಕೆಗೆ ಆಸೀನರಿರ್ತಕ್ಕಂತಹ ಅತಿಥಿ ಗಣ್ಯರಿಗೆ ಪೂಜ್ಯರಿಂದ ಆಶೀರ್ವಾದ ಸನ್ಮಾನವನ್ನು ನೆರವೇರಿಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಅತಿಥಿ ಗಣ್ಯರು, ಶರಣ ಸಂತೋಷ್ ನಾಟೇಕರ್ ಅವರು, ಅಧ್ಯಕ್ಷರು ಅಂಬಿಗರ ಚೌಡಯ್ಯ ಸಮಾಜ ಸಂಘ ಯುವ ಘಟಕ ಅವರು ಸಹ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ. ಜೊತೆಗೆ ಆತ್ಮೀಯ ಬಂಧುಗಳೇ, ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಗೌರವ ಸನ್ಮಾನಕ್ಕೆ ಭಾಜನರಾದಂತಹ ಶರಣ ಪ್ರತಾಪ್ ಸಿಂಗ್ ಠಾಕೂರ್ ಹಲ್ಸಿ, ನಿವೃತ್ತ ಪೋಸ್ಟ್ ಮಾಸ್ಟರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಈ ಕಾರ್ಯಕ್ರಮದ ವೇದಿಕೆಗೆ ಆಸೀನರಾಗಿರುವಂತಹ ಎಲ್ಲ ನಮ್ಮ ಅತಿಥಿ ಗಣ್ಯರಿಗೂ ಈ ಸಂದರ್ಭದಲ್ಲಿ ಸನ್ಮಾನವನ್ನ, ಪೂಜ್ಯರಿಂದ ಆಶೀರ್ವಾದವನ್ನ ಮಾಡಲಿ.
ಮತ್ತೆ ಯಾರು ಹೆಸರು ಇಲ್ದ್ರ?
ಯಾರು ಬಿಟ್ರೆ ಯಾರು ಇಲ್ಲ. ನಮ್ಮವ್ರು ಯಾರು? ಸೋಮನಾಥ್ ಆಯ್ತು.
ಮತ್ತೆ ಯಾರು ಯಾರು ಹೆಣ್ಮಕ್ಳು ನಿಮ್ದು ಯಾರು?
ಹೆಣ್ಮಕ್ಳು ಅವ್ರು ಇಬ್ಬರೇ.
ಇವತ್ತು ವಿಶೇಷವಾಗಿ ನಮ್ಮ ರೈತ ಸಂಘದವರೆಲ್ಲರೂ ಆಗಮಿಸಿದ್ದಾರೆ.
ಇನ್ನೊಂದು 5 ನಿಮಿಷ ಕೊಡಿ.
ಹಾ ಸರ್. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಸಮ್ಮುಖವನ್ನ ವಹಿಸಿರುವ ಪೂಜ್ಯ ಪ್ರಭುಲಿಂಗ ದೇವರು ಪೂಜ್ಯರ ಈ ಸಂದರ್ಭದಲ್ಲಿ ಅಂಬಿಗರ ಚೌಡಯ್ಯನವರ ಕುರಿತಂತೆ ಪೂಜ್ಯರು ವಾಣಿಯನ್ನ ನಾವು ನೀವೆಲ್ಲರೂ ಆಲಿಸೋಣ.